ಲೋಕಸಭಾ ಚುನಾವಣೆ ಸಂಬಂಧ ಮತದಾನ ಪ್ರಕ್ರಿಯೆಯಲ್ಲಿ ಮಹಿಳೆಯರ ಭಾಗವಹಿಸುವಿಕೆಯನ್ನು ಉತ್ತೇಜಿಸಲು ಮೈಸೂರು ಜಿಲ್ಲಾ ಚುನಾವಣಾ ಸಮಿತಿ ವಿಶೇಷ ಪಿಂಕ್ ಬೂತ್ ಅಥವಾ ಸಖಿ ಮತಗಟ್ಟೆಗಳನ್ನು ನಿರ್ಮಾಣ ಮಾಡಲು ಮುಂದಾಗಿದೆ. ಸಖಿ ಮತಗಟ್ಟೆಗಳು ಆಕರ್ಷಕವಾಗಿದ್ದು ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡಿವೆ. ಮಹಿಳೆಯರಿಗೆ ಪೂರಕವಾದ ವಾತಾವರಣವಿರುವ ಈ ಮತಗಟ್ಟೆಗಳಲ್ಲಿ ನಿರ್ಭೀತಿಯಿಂದ ಮಹಿಳಾ ಮತದಾರರು ಮತದಾನ ಮಾಡಬಹುದಾಗಿದೆ.
ಇದೇನು ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಇಪ್ಪತ್ತಾರನೇ ತಾರೀಕು
ಈ ಕುರಿತು ದೂರದರ್ಶನದೊಂದಿಗೆ ಮಹಾನಗರ ಪಾಲಿಕೆ ಆಯುಕ್ತರಾದ ಡಾ ಮಧು ಪಾಟೀಲ್, ಮಹಿಳೆಯರು ಹೆಚ್ಚಿನ ಮತದಾನ ಮಾಡುವಂತೆ ಪ್ರೇರೇಪಿಸಲು ಮೈಸೂರು ನಗರದ ವಿವಿಧ ಕಡೆಗಳಲ್ಲಿ ಪಿಂಕ್ ಬೂತ್ಗಳನ್ನು ನಿರ್ಮಿಸಲಾಗಿದೆ. ಇದರೊಂದಿಗೆ ಯುವ ಮತಗಟ್ಟೆ, ವಿಶೇಷ ಚೇತನರ ಮತಗಟ್ಟೆ ಹಾಗೂ ಪಾರಂಪರಿಕ ಮತಗಟ್ಟೆ ಸೇರಿದಂತೆ ವಿವಿಧ ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಐದು ಸಖಿ ಬೂತ್ಗಳು ಅಂದರೆ ಪಿಂಕ್ ಬೂತು, ಒಂದು ಎತ್ನಿಕ್ ಬೂತು, ಒಂದು ಪಿ ಡಬ್ಲ್ಯೂ ಡಿ ಬೂತು ಮತ್ತು ಒಂದು ಥೀಮ್ ಬೇಸ್ಡ್ ಬೂತ್ ಅಂತ ಹೇಳ್ಬಿಟ್ಟು ಪ್ರತಿ ಕಾನ್ಸ್ಟಿಟ್ಯುಯೆನ್ಸಿಗೆ ಮಾಡ್ತಾ ಇದ್ದೀವಿ. ಪಿಂಕ್ ಬೂತ್ ಅಂದರೆ ಅದು ಯೂಶ್ವಲಿ ಪಿಂಕ್ ಕಲರ್ ಅಥವಾ ಪಿಂಕ್ ರಿಲೇಟೆಡ್ ಕಲರ್ಸ್ಗೆ ಅದರ ಡಾರ್ಕ್ ಶೇಡ್ಸ್ ಅಥವಾ ಲೈಟ್ ಶೇಡ್ಸಲ್ಲಿ ಕಲರ್ ಇರುತ್ತೆ. ಇದರಲ್ಲಿ ನಾವು ವಾಲ್ ಪೇಂಟಿಂಗ್ ಮಾಡ್ಕೊಂಡಿರ್ತೀವಿ, ಪಿಂಕ್ ಕಲರ್ ಶಾಮಿಯಾನ ಹಾಕ್ತೀವಿ ಬಲೂನ್ಸಿಂದ, ಮತ್ತು ಪಿಂಕ್ ಕಲರ್ ಡೆಕೋರೇಷನ್ನಿಂದ ಅದನ್ನು ಸಜ್ಜುಗೊಳಿಸಿರ್ತೀವಿ. ಇದ್ರದ್ದು ಮೇಯ್ನ್ ಇಂಟೆನ್ಷನ್ ಏನಪ್ಪ ಅಂತಂದರೆ ಹೆಣ್ಣು ಮಕ್ಕಳಿಗೆ ಅಟ್ರ್ಯಾಕ್ಟ್ ಮಾಡಲಿಕ್ಕೆ ಮತ್ತು ಎಲ್ಲ ರೀತಿಯಾದಂತಹ ಅವರಿಗೆ ವಿಮೆನ್ ಎಂಪವರ್ಮೆಂಟ್ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ, ಎಲ್ಲ ಜನತೆಗೆ ನಾವು ಮಹಿಳಾ ಪ್ರಾಬಲ್ಯತೆಯನ್ನು ತಿಳಿಸ್ಲಿಕ್ಕೆ ಇದನ್ನು ಮೇಯ್ನ್ ಇಂಟೆನ್ಷನ್ ಇದೆ.
ಐದು ಸಖಿ ಮತಗಟ್ಟೆಗಳಿಗೆ
ಚುನಾವಣಾಧಿಕಾರಿ ಡಾಕ್ಟರ್ ವೆಂಕಟರಾಜ್, ಸಖಿ ಮತಗಟ್ಟೆಗಳ ಮೂಲಕ ಮಹಿಳೆಯರಿಗೆ ಪೂರಕವಾದ ವಾತಾವರಣವನ್ನು ಸೃಷ್ಟಿಸಲಾಗಿದ್ದು, ನಿರ್ಭೀತಿಯಿಂದ ಮಹಿಳೆಯರು ಮತದಾನ ಮಾಡಬಹುದಾಗಿದೆ ಎಂದು ಹೇಳಿದರು.
ಮಹಿಳಾ ಮತದಾರರಿರುವಂಥದ್ದು ಮತ್ತು ಕಡಿಮೆ ಇದರ ಉದ್ದೇಶ ಎಲ್ಲ ಮಹಿಳಾ ಮತ ಮತದಾರರು ಮತಗಟ್ಟೆಗೆ ನಿರ್ಭೀತಿಯಿಂದ ಬಂದು ಮತದಾನವನ್ನು ಚಲಾಯಿಸಬೇಕು. ಅದ್ರ ಜೊತೆಗೆ ಅವ್ರಿಗೊಂದು ಸಖಿ ಮತಗಟ್ಟೆ ಅಂತ ಅಂದರೆ ನಮ್ಮ ಅವ್ರಿಗೊಂದು ಶಕ್ತಿ ತುಂಬುವಂಥ ಕೆಲಸವನ್ನು ಮಾಡ್ತೀವಿ, ಒಂದು ಎನ್ಕರೇಜ್ಮೆಂಟು. ಅವರು ನಿರ್ಭೀತಿಯಿಂದ ನಿರ್ಭಿಡೆಯಿಂದ ಬಂದು ಅವರು ವೋಟ್ ಮಾಡೋದಕ್ಕೆ ಇದು ಅನುಕೂಲ ಆಗ್ತದೆ. ನಾವು ಇದಕ್ಕೆ ಸಂಬಂಧಪಟ್ಟಂಗೆ ವಾಲ್ ಪೇಂಟ್ ಮಾಡೋದು, ಮತ್ತು ಜಾಥಾ ಮಾಡುವಂಥದ್ದು, ಮತ್ತು ಅಲ್ಲಿ ಗುಂಪು ಏನಿರ್ತದೆ ಸ್ವಸಹಾಯ ಸಂಘಗಳು ಮತ್ತು ಮಹಿಳಾ ಸಂಘಗಳು ಅವ್ರಿಗೆಲ್ಲ ಹೋಗಿ ನಾವು ಒಂದು ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡುವಂಥದ್ದು, ಮತ್ತು ಸ್ವೀಪ್ ಆಕ್ಟಿವಿಟೀಸ್ಲಿ ತುಂಬ ಎಫೆಕ್ಟಿವ್ ಆಗಿ ಮಾಡ್ತಾಯಿದ್ದೀವಿ.
ಇವತ್ತೇನು ನೀವು
ಚುನಾವಣಾ ಉಸ್ತುವಾರಿ ಅಧಿಕಾರಿ ಮೈತ್ರಿ, ಪಿಂಕ್ ಬೂತ್ಗಳ ಒಳ ಮತ್ತು ಹೊರ ಆವರಣವನ್ನು ಬಣ್ಣದಿಂದ ಅಲಂಕರಿಸಲಾಗಿದೆ. ಈ ಬೂತ್ಗಳಲ್ಲಿ ಮಹಿಳಾ ಸಿಬ್ಬಂದಿ ಕಾರ್ಯನಿರ್ವಹಿಸಲಿದ್ದಾರೆ. ಮಹಿಳೆಯರು ತಪ್ಪದೇ ಮತದಾನ ಮಾಡುವ ಮೂಲಕ ಪೂರ್ಣ ಪ್ರಮಾಣದ ಮತದಾನಕ್ಕೆ ಸಹಕರಿಸಬೇಕೆಂದು ಮನವಿ ಮಾಡಿದರು.
ನಾವು ವುಮೆನ್ ವೋಟರ್ಸ್ನ ಅಟ್ರಾಕ್ಟ್ ಮಾಡಲಿಕ್ಕೆ ಮತ್ತು ಮಹಿಳೆಯರಲ್ಲಿ ಹೆಚ್ಚು ಮತದಾನ ಮಾಡಿಸ್ಲಿಕ್ಕೋಸ್ಕರ ಇದನ್ನು ಸಖಿ ಬೂತ್ ಅಂತ ಐಡೆಂಟಿಫೈ ಮಾಡಿ ಮಾಡಿಸ್ತಾ ಇದ್ದೀವಿ. ಸೊ ಇದರಲ್ಲಿ ಒಂದು ವಿಶೇಷತೆ ಏನಂತಂದರೆ, ಈ ಬೂತ್ ಅಂತ ನಾವೇನು ಸೆಲೆಕ್ಟ್ ಮಾಡಿರ್ತೀವಿ ಸಖಿ ಮತಗಟ್ಟೆ ಅಂತ, ಆ ಬೂತ್ ಇಂಟೀರಿಯರು ಹಾಗೂ ಎಕ್ಸ್ಟೀರಿಯರು ಎರಡೂ ಕೂಡ ವಾಲ್ ಪೇಂಟಿಂಗು ಮಹಿಳಾ ಮತದಾರರನ್ನ ಅಟ್ರಾಕ್ಟ್ ಮಾಡೋಕ್ಕಿದೆ. ಅದಲ್ಲದೆ ಇದರಲ್ಲಿ ಫೆಸಿಲಿಟೀಸ್ ಆಗಿರ್ಬೋದು, ಫಾರ್ ಎಕ್ಸಾಂಪಲು ಈಗ ಅಂಗವಿಕಲರ ಮತದಾನ ಬಂದಿದ್ರೆ ಅವರು ಕೂಡ ಅವ್ರಿಗೆ ವೀಲ್ ಚೇರ್ ಕೊಡೋಂಥದ್ದಾಗಿರ್ಬೋದು, ಮತ್ತು ಅವ್ರ ಜೊತೆ ಮಕ್ಕಳು ಬಂದಿದ್ರೆ ಆ ಮಕ್ಕಳುಗಳಿಗೆ ಆಟಿಕೆಗಳಾಗಿರ್ಬೋದು, ಇದನ್ನು ಸ್ಪೆಷಲ್ ಆಗಿ ನಾವು ಮಾಡ್ತಾ ಇದ್ದೀವಿ.